ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ambedkar ಅವರು ಒಂದು ಸಮಾಜಕ್ಕೆ ಸೀಮಿತರಲ್ಲ. ambedkar ಸಭಾಭವನದಲ್ಲಿ ಎಲ್ಲ ಶುಭ ಕಾರ್ಯಕ್ರಮಗಳು ನಡೆಯುತ್ತವೆ. ambedkar ಸಭಾಭವನದ ಹಿಂಭಾಗದಲ್ಲಿ 1.50 ಕೋಟಿ ರೂ ವೆಚ್ಚದಲ್ಲಿ ಕಿಚನ್ ಬ್ಲಾಕ್ ಹಾಗೂ ಹಾಲ್ ನಿರ್ಮಿಸಲಾಗುವುದು ಎಂದು ಶಾಸಕ CS Nadagouda Appaji ಹೇಳಿದರು.
ಭವನವನ್ನು ನಿರ್ಮಾಣ ಮಾಡಲು ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದೀವಿ. ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲಾಗುತ್ತೆ. ಇದು ನಮ್ಮ ಸರ್ಕಾರ ಬಂದ ನಂತರ ಮೊದಲೇ ಒಂದು ದೊಡ್ಡ 1.5 ಕೋಟಿ ರೂಪಾಯಿದ ಪೂಜೆಯನ್ನು ಇವತ್ತು ನೆರವೇರಿಸ್ತಾ ಇದ್ದೀವಿ. ಸಂಬಂಧಪಟ್ಟಂಥ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದಿಸ್ತೇನೆ. ಇದು ಬಹಳ ವರ್ಷದ ನನ್ನ ಕನಸಾಗಿತ್ತು. ಹಿಂದೆ ಕೂಡ ಈ ಭವನ ಕಟ್ಟಿದಾಗ ನಾನು ಅದಕ್ಕೆ ಸುಮಾರು ಅವಾಗೂ ಕೂಡ 1 ಕೋಟಿ ಪ್ರೊವಿಷನ್ ಮಾಡಿದ್ದೆ. ಆದರೆ ಅದು ತದನಂತರ ಅದನ್ನು ದುಡ್ಡನ್ನು ಎಲ್ಲಿಗೆ ಡೈವರ್ಟ್ ಆಯಿತು ಅನ್ನುವಂಥದ್ದನ್ನು ಹೇಳೋದು ರಾಜಕೀಯವಾಗಿ ಸರಿಯಲ್ಲ. ದುಡ್ಡು ಇದು ಪಡೆದಂಥದ್ದಾಗಿದೆ. ಈ 1.5 ಕೋಟಿ ರೂಪಾಯಿದಲ್ಲಿ ಈ ಒಂದು ಉಗ್ರಾಣ ಕೋಲಿ ಮತ್ತು ದಾಸೋಹ ಭವನವನ್ನು ಮಾಡಿ ಇಲ್ಲಿ ಬರುವಂಥ ಎಲ್ಲ ಬಡ ಮಕ್ಕಳಿಗೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಅನುಕೂಲ ಆಗುವ ರೀತಿಯಲ್ಲಿ ಈ ಒಂದು ಇವತ್ತು ಕಟ್ಟಡ ಆಗ್ತಾಯಿದೆ. ಇನ್ನೂ ಮುಂದುವರೆದು ಬರುವಂಥ ಮುಂದಿನ ವರ್ಷಗಳಲ್ಲಿ ಈ ಸೋಷಿಯಲ್ ವೆಲ್ಫೇರು ಮತ್ತು BCM ಎರಡು ಕೂಡ ಬ್ಯಾಕ್ವರ್ಡ್ ಕ್ಲಾಸು ಮತ್ತು ಸೋಷಿಯಲ್ ವೆಲ್ಫೇರ್ ಕಚೇರಿಗಳನ್ನು ಕೂಡ ಇಲ್ಲಿ ಹಿಂದೆ ಕಟ್ಟಡ ಮಾಡಲು ಒಂದು ನನ್ನ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡಿದ್ದೆ. ಅಂದರೆ ಅವ್ರಿಗೂ ಕೂಡ ಒಂದು ಇಲ್ಲಿ ತಹಸೀಲ್ದಾರ ಕಚೇರಿಯ ಪಕ್ಕದಲ್ಲೇ ಒಂದು ಒಳ್ಳೆಯವಾದಂಥ ಒಂದು ಸ್ವತಂತ್ರವಾಗಿರ್ತಕ್ಕಂಥ ಕಚೇರಿಯನ್ನು ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಒಂದು. ಆಮೇಲೆ ಆ ಕಚೇರಿ ಮೇಲೆ ಸುಮಾರು ಒಂದು 8 ರೂಮ್ಗಳನ್ನು ಮಾಡಬೇಕು ಅಂತ, ಬಂದವರಿಗೆ ವಾಸ್ತವ್ಯ ಇರಲಿಕ್ಕೆ, ಮದುವೆ ಮಾಡಲಿಕ್ಕೆ ಬಂದವರಿಗೆ ವಾಸ್ತವ್ಯ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ರೀತಿಯಲ್ಲಿ ಮಾಡೋಣ ಅಂತ. ಅದಕ್ಕೆ ಸುಮಾರು ಅದಕ್ಕೂ ಕೂಡ ಇನ್ನೂ 1 ಕೋಟಿ ರೂಪಾಯಿ ವೆಚ್ಚ ಬೇಕಾಗ್ಬೋದು. ಅದನ್ನು ಮುಂದೆ ಬರುವಂಥ ದಿವಸದಲ್ಲಿ ಒದಗಿಸಿ ಆ ಕೆಲಸವನ್ನು ಕೂಡ ನಾವು ಪ್ರಾರಂಭ ಮಾಡ್ತೀವಿ ಅಂತ ಇವತ್ತು ನಿಮ್ಮ ಮುಖಾಂತರ ಜನಕ್ಕೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ambedkar ಅವರ ಒಂದು ಸಮಾಜಕ್ಕೆ ಒಬ್ಬ ಸೀಮಿತವಾದಂಥ ವ್ಯಕ್ತಿ ಅಲ್ಲ.
ಎಲ್ಲರ ಇಲ್ಲಿ ಏನೇ ಕಾರ್ಯಕ್ರಮ ಆದರೂ ಕೂಡ ambedkar ಅವರ ಹೆಸರಿನ ಮೇಲೆ ಅವರ ನೆರಳಿನಲ್ಲಿ ಆಗುವಂಥ ಎಲ್ಲ ಪುಣ್ಯ ಕಾರ್ಯಗಳು, ಅವರ ಆಶೀರ್ವಾದ ಸದಾಕಾಲ ಇರಲಿ. ಅವರೊಬ್ಬರು ಮಹಾ ಶಿವಶರಣ ಅಂತ ನಾನು ಯಾವಾಗಲೂ ಹೇಳಿದ್ದೀನಿ. ಅವರು ಕ್ರಾಂತಿಕಾರಿಯಾಗಿದ್ದರೂ ಕೂಡ ಮಾನವ ಏಳಿಗೋಸ್ಕರ ಮಾಡಿದಂಥ ಕೆಲಸಗಳು ಯಾರೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಆ ಹಿನ್ನೆಲೆಯಲ್ಲಿ ಇದು ಒಂದು ಸಮಾಜಕ್ಕೆ ಸೀಮಿತ ಅಂತಲ್ಲ, ಅವ್ರ ಹೆಸರಿಟ್ಟಿವಿ ಅಂದಮೇಲೆ ಎಲ್ಲ ಸಮಾಜದವರು ಕೂಡ ಬಡವರು ಅನ್ನುವಂಥ ವರ್ಗ, ಶ್ರೀಮಂತ ಅನ್ನುವಂಥ ವರ್ಗ ಎಲ್ಲ ವ್ಯತ್ಯಾಸ ತೆಗೆದು ಎಲ್ಲ ಕಾರ್ಯಕ್ರಮಗಳು ಕೂಡ ಇದನ್ನು ಉಪಯೋಗ ಮಾಡಿಕೊಳ್ಳುವಂಥ ರೀತಿಯಲ್ಲಿ muddebihal ಕ್ಕೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಆವರಣವನ್ನು ನಾವು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪೆನಲಿಂಗ್ ಆಗಬೇಕು. ಅದಕ್ಕೆ ಅಕೋಸ್ಟಿಕ್ ಕನ್ಸಲ್ಟೆಂಟ್ ನಾವು ಮಾಡಬೇಕಾಗಿದೆ. ಅಕೋಸ್ಟಿಕ್ ಕನ್ಸಲ್ಟೆಂಟ್ ಅಂದರೆ ಅದು ಸಿನಿಮಾ ಥಿಯೇಟ್ರಿಗೆಲ್ಲ ಮಾಡ್ತಾರಲ್ಲ, ಅದು ಬೌನ್ಸ್ ಆಗಬಾರ್ದು, ಸೌಂಡ್ ಬೌನ್ಸ್ ಆಗಬಾರ್ದು. ಆ ಸೌಂಡ್ ಬೌನ್ಸ್ ಆಗೋದಕ್ಕೋಸ್ಕರ ಅದಕ್ಕೆ ಅಕೋಸ್ಟಿಕ್ ಇಂಜಿನಿಯರ್ಸ್ ಅಂತಿದ್ದಾರೆ. ಅವ್ರನ್ನ ಒಮ್ಮೆ ಹೇಳ್ತೀನಿ, ಕರೆಸ್ಕೊಂಡು ಅವ್ರು ಏನು ಸಜೆಷನ್ ಕೊಡ್ತಾರೆ ಆ ಪ್ರಕಾರವಾಗಿ ಅದಕ್ಕೆ ನಾವು ಅಳವಡಿಸಿ ಅದು ಎಕೋ ಆಗ್ಲಾರ್ದಂಗೆ ಮಾಡುವಂಥದ್ದು ವ್ಯವಸ್ಥೆ ಮಾಡ್ತೇವೆ. ಮತ್ತು ಅದು ಅಲ್ಪ ಸ್ವಲ್ಪ ರಿಪೇರಿ, ಪೇಂಟು ಎಲ್ಲನೂ ಕೂಡ ಮಾಡಿಸ್ತೀವಿ, ಇದ್ರ ಜೊತೆ ಜೊತೆಯಾಗಿ ಎರಡು ಮತ್ತೊಮ್ಮೆ ಪೂಜೆ ಆಗ್ತಾವಲ್ಲ, ಇದನ್ನು ಪೂಜೆ ಮಾಡಾಗ ಎಂಟೈರ್ ರೀಫರ್ಬಿಷ್ ಮಾಡಿ ಮತ್ತೊಮ್ಮೆ ಎಲ್ಲ ಮಾಡಿಸ್ತೀವಿ.
ಪಟ್ಟಣದ ambedkar ಸಮುದಾಯ ಭವನದ ಹಿಂಭಾಗದಲ್ಲಿ ಮಂಗಳವಾರ ಸನ್ 2023-24ನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅಡಿ 1.50 ಕೋಟಿ ರೂ ವೆಚ್ಚದಲ್ಲಿ ಕೆಆರ್ಐಡಿಎಲ್ ಇಲಾಖೆಯಿಂದ ಕಿಚನ್ ಬ್ಲಾಕ್ ಹಾಗೂ ಹಾಲ್ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ambedkar ಭವನದಲ್ಲಿ ಧ್ವನಿ ವ್ಯವಸ್ಥೆ ಸರಿಪಡಿಸುವುದಕ್ಕೆ ಎಕೋ ಟೆಕ್ನಿಷಿಯನ್ಗಳನ್ನು ಕರೆಯಿಸಿ ಪರಿಶೀಲನೆ ನಡೆಸಲಾಗುತ್ತದೆ. ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುತ್ತದೆ ಎಂದರು. ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗಿನಾಳ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ್, ಸಮಾಜ ಕಲ್ಯಾಣಾಧಿಕಾರಿ ಬಸಂತಿ ಮಠ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕೆಆರ್ಐಡಿಎಲ್ ಆನಂದಸ್ವಾಮಿ, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಸೇರಿದಂತೆ ಹಲವರು ಇದ್ದರು.
ಟೆರೆಸಿಗೆ ಮುಂದೆ ಇವ್ರು ಆಫೀಸ್ಗಳು ಮಾಡೋದಂತ ಸೋಷಿಯಲ್ ವೆಲ್ಫೇರ್ ಎರಡು ಆಫೀಸ್ ಇದ್ರ ಮೇಲೆ ಮಾಡಿಬಿಡೋದು, ಇಲ್ಲಾಂದ್ರೆ ಹಿಂದೆ ಮಾಡಿಬಿಡೋದು. ಹಿಂದ್ಗಡೆ ಸಪ್ರೇಟ್ ಬ್ಲಾಕಿಗೆ ರೊಕ್ಕ ಕೊಡ್ತೇನೆ. ಸೋಷಿಯಲ್ ವೆಲ್ಫೇರ್ ಆಫೀಸ್ ಆಗಿಬಿಡ್ತಂದ್ರೆ ಕಂಟ್ರೋಲ್ ಇರ್ತದೆ. ಇಲ್ಲೊಂದು ಫುಲ್ ಏರಿಯಾ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.